Welcome back. ಇವತ್ತು ನಮ್ಮ ಅಪರಿಚಿತ ಓದುಗರ ಬಳಗ ಪ್ರವಾಸದ ಎರಡನೇ ದಿನ. ಇವಾಗ ಕಾರ್ಕಳದಲ್ಲಿರೋ ಗೊಮ್ಮಟೇಶ್ವರ ಮೂರ್ತಿನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಅದು ಸ್ವಲ್ಪ ಯಾವಾಗಲೂ ಗೊಮ್ಮಟೇಶ್ವರ ಮೇಲೆ ಅಲ್ವ ನಿಂತ್ಕೊಳ್ಳೋದು, ಹಾಗಾಗಿ ಬೆಟ್ಟ ಹತ್ತಿ ನೋಡಬೇಕು. ಚೆನ್ನಾಗಿದೆ ಇದೊಂಥರ. ಇಲ್ಲಿಂದ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಾವು ಇಲ್ಲಿಂದ ಇನ್ನೊಂದು ಪ್ಲೇಸ್ಗೆ ಹೋಗಬೇಕು ಅಂತ ಹೇಳ್ತಿದ್ರು, ಹಂಗಾಗಿ ನಾವು ಅಲ್ಲಿಂದ ನಿಂತ್ಕೊಂಡು ನೋಡ್ತಿದ್ದೋ. ನಮಗಿಂತ ಮುಂಚೆನೇ ಎಲ್ಲರೂ ಹತ್ತಿದ್ರು, ಹತ್ತಿ ನೋಡ್ತಿದ್ರು. ತುಂಬ ವಿಶಾಲವಾಗಿದೆ, ಚೆನ್ನಾಗಿದೆ. ಗೊಮ್ಮಟೇಶ್ವರ ನಮ್ಮ ಕರ್ನಾಟಕದಲ್ಲಿ ಮೂರು, ಅದರಲ್ಲಿ ಇದೊಂದು ದೊಡ್ಡದು. ಚೆನ್ನಾಗಿದೆ, ಹೋದರೆ ಮಿಸ್ ಮಾಡ್ಕೋಬೇಡಿ ಪ್ಲೇಸು. ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಹತ್ತದಾಗ ಅದ್ರದ್ದು ಇದೇನೇ ವೈಬ್ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೂ ಅಷ್ಟೇ ಅದ್ರದ್ದು ಸಂಬಂಧಪಟ್ಟಿದ್ದು ಚಿಕ್ಕ ಚಿಕ್ಕ ಮೂರ್ತಿಗಳಿದ್ದು, ಅವರೆಲ್ಲ ತೀರ್ಥಂಕರರು, ಅವ್ರನ್ನ ಫಾಲೋ ಮಾಡೋರು ಮತ್ತು ಅದಕ್ಕೆ ಸಂಬಂಧಪಟ್ಟದ್ದು ಚೆನ್ನಾಗಿತ್ತು. ಇದೆಲ್ಲ ತುಂಬ ಹಳೇ ಕಾಲದ್ದು. ಆ್ಯಂಡ್ ಅಲ್ಲಿಂದ ನೋಡ್ಕೊಂಬಂದಮೇಲೆ ಇಲ್ಲಿ ಚತುರ್ಮುಖ ಕೆರೆ ಬಸದಿ ಅಂತ ಇತ್ತು, ಆನೆ ಕೆರೆ ಚತುರ್ಮುಖ ಕೆರೆ ಬಸದಿ ಅಂತ. ಆ್ಯಕ್ಚುಲಿ ಇದ್ರ ಹೆಸರು ನಮಗೆ ಫಸ್ಟ್ ಫಸ್ಟ್ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಇದು ಕಾರ್ಕಳದಲ್ಲೇ ಇದ್ದಿದ್ದು. ಇದು ಚೆನ್ನಾಗಿತ್ತು. ಒಳಗಡೆ ಎಲ್ಲ ವಿಡಿಯೋ ಮಾಡೋ ಆಗಿರಲಿಲ್ಲ, ಸೊ ಹಾಗಾಗಿ ಅಲ್ಲಿ ತನಕ ಹೋಗೋ ತನಕ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ಅಲ್ಲಿ ಮಾಡಿದ್ದು. ಆ್ಯಂಡ್ ಸೆಲ್ಫಿನೂ ತುಂಬ ಚೆನ್ನಾಗಿತ್ತು ವ್ಯೂ ಅಂತ ಹೇಳಿ ಎಲ್ಲರೂ ಸೆಲ್ಫಿ ಎಲ್ಲ ತೊಗೊಂಡು ಸುತ್ತ ಒಳ್ಳೆ ಈ ವೈಟ್ ಮಾರ್ಬಲಲ್ಲಿ ತುಂಬ ಚೆನ್ನಾಗಿ ಕಾಣಿಸೋ ಥರ ಮಾಡಿದರು, ಶೈನಾಗಿತ್ತು. ಇದ್ರ ಹೆಸರು ಹೇಳೋ ಹಾಗೇನೆ ಆನೆಕೆರೆ ಚತುರ್ಮುಖ ಬಸದಿ ಅಂತ. ಇದು ಒಂಥರ ಚೆನ್ನಾಗಿತ್ತು. ಆ್ಯಂಡು ನಾವು ಹೋಗಿದ್ದು ಒಳ್ಳೆ ಮಠ ಮಠ ಮಧ್ಯಾಹ್ನದ ಟೈಮಲ್ಲೇ, ಬಟ್ ಅದ್ರೊಳಗಡೆ ಹೋದಾಗ ಮಾತ್ರ ತುಂಬ ಒಳ್ಳೆ ಕೂಲ್ ಅನ್ನಿಸ್ತಿತ್ತು. ನೋಡಿ ಹೇಗಿದೆ. ನಾನಿದು 360 ಇದರಲ್ಲಿ ತೆಗಿತಾರಲ್ಲ ಆ ಥರ ತೆಗ್ದಿದ್ದೀನಿ. ನಾನು ಹತ್ರದಲ್ಲೇ ಇದ್ದೀನಿ, ಆದರೆ ಏನದು ಟೆಂಪಲ್ಲೇ ದೂರ ಇರೋ ಥರ ತೆಗ್ದಿದ್ದೀನಿ, ಹಾಗಾಗಿ ಈ ಥರ ಕಾಣಿಸ್ತಿದೆ. ಅದಾದಮೇಲೆ ಅಲ್ಲೆಲ್ಲ ವಿಡಿಯೋ ಮಾಡಬೇಡಿ ಅಂತ ಹೇಳಿದರು, ಆದ್ರೂ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಸೆಲ್ಫಿ ಗಿಲ್ಫಿ ಅಂತೆಲ್ಲ ತೊಗೊಂಡು ನಾವು ಎಂಜಾಯ್ ಮಾಡ್ದೋ. ಇದ್ರ ಹೆಸರು ಆನೆ ಕೆರೆ ಅಂತ ಹೇಳ್ತಿದ್ರಲ್ಲ, ಪಕ್ಕದಲ್ಲೇ ಕೆರೆ ಇತ್ತು. ಆ ವ್ಯೂ ಅಂತೂ ತುಂಬಾ ಮಸ್ತಾಗಿ ಕಾಣ್ತಿತ್ತು ಅಂತ ಹೇಳಿ ಇಲ್ಲಿಂದ ಒಂದು ರೌಂಡ್ ಹೊಡೆದು ಬಂದು. ನಾವು ಹಿಂದೂಗಳೇನು ಅಂತಂದರೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಂದು ರೌಂಡು ಅಥವಾ ಮೂರು ರೌಂಡ್ ಹೊಡೆಯೋದು ವಾಡಿಕೆ. ಸೊ ಹಾಗಾಗಿ ನಾವು ಒಂದು ರೌಂಡ್ ಹೊಡೆದು ಬಂದು ಇಲ್ಲಿ ಕೆರೆ ಹತ್ರ ಬಂದು, ಇಲ್ಲಂತೂ ತುಂಬಾ ಚೆನ್ನಾಗಿತ್ತು. ನೋಡಿ ಹೇಗೆ ಕಾಣಿಸ್ತಿದೆ ನೀವು ಇವಲ್ವ. ಸೊ ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳಿ ಸೆಲ್ಫಿ ಮೇಲೆ ಫೋಟೋಸು ಅದು ಇದು ಅಂತ ಎಲ್ಲರೂ ತೊಗೊಂಡ್ರು. ಆ್ಯಂಡ್ ನಾನು ರೀತು ಹೇಳಿದ್ವಲ್ಲ ಫ್ರೆಂಡ್ಸು, ಹಾಗಾಗಿ ನಾವು ತಗೊಂಡು. ಆ್ಯಂಡ್ ಇನ್ನೊಂದು ಇಲ್ಲಿ ಬೇರೆ ಕಡೆಗೆ ಹೋದೋ, ಇದು ಕೂಡ ಏನದು ಬಸದಿ ಥರನೇ, ಇಲ್ಲೂ ಕೂಡ ಅವರು ಇದ್ರದ್ದೇ ದೇವಸ್ಥಾನ. ಆ್ಯಂಡ್ ಇಲ್ಲಿ ಇದ್ದಿದ್ದೆಲ್ಲ ನಾವು ಇವ್ರದ್ದೇನೆ ಏನದು ಜೈನರದು ಬಸದಿಗಳು ಇದೆ ಕಾರ್ಕಳದಲ್ಲಿ. ನಾವು ಹೋಗಿದ್ದ ಸೈಡೇ ಆ ಥರ ಇತ್ತು ಅನಿಸುತ್ತೆ. ಹಂಗಾಗಿ ನಮಗೆ ಅಲ್ಲಿ ಒಂದೇ ಕಡೆ ಮೂರು ಟೆಂಪಲ್ಗಳ ದರ್ಶನ ಆಗೋಯಿತು.
ಇದು ಚೆನ್ನಾಗಿದೆ ಒಳಗಡೆಯಿಂದ, ಒಳಗಡೆ ತುಂಬ ಚೆನ್ನಾಗಿದೆ. ಅಂದರೆ ಹೊರಗಡೆಯಿಂದ ಈ ಥರ ಕಲ್ಲಲ್ಲೆಲ್ಲ ಮಾಡಿದ್ದಾರೆ. ಅದೇನಪ್ಪ ಅವು ತುಂಬ ದೊಡ್ಡ ಕಲ್ಲನ್ನ ನಿಲ್ಲಿಸಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಸೊ ಹಾಗಾಗಿ ನಾವು ಅದನ್ನು ಝೂಮ್ ಮಾಡಿ ಅವ್ರ ಮುಂದೆ ಹೋಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಅವರು ಅದ್ರ ಬಗ್ಗೆ ಒಂದು ಹಿಸ್ಟ್ರಿ ಇದೆ ಅಂತ ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಮುಟ್ಲಿಕ್ಕಿದ್ದಾರೆ, ಗೊತ್ತಾಯ್ತಾ? ಅದರಲ್ಲಿ 18, 19 ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಒಟ್ಟು ಜೈನ ಬಸ್ತಿ 21 ಬಸ್ತಿ ಇದೆ ಕಾರ್ಕಳದಲ್ಲಿ. ಗೊಮ್ಮಟೇಶ್ವರ ಒಂದು ಬಿಟ್ಟರೆ ಇದು ಮಾತ್ರ ನೋಡುವಂಥದ್ದು. ಮತ್ತೆ ಮಾನಸ್ತಂಭ ಇದೆ, 50 ಗಾಳಿ 10 ಬಸ್ತಿ ಇದೆ. ಎಲ್ಲ ಬಂದ್ ಬೆಳಿಗ್ಗೆ 6:30ರಿಂದ 9:30 ಪೂಜೆ ಮಾಡ್ತಾರೆ, ಬಂದ್ ಮಾಡ್ತಾರೆ. ಇದು ಬೆಸ್ಟ್.
ಶ್ರವಣಬೆಳಗೊಳ, ಕಾರ್ಕಳ, ವೇಣೂರು ಕರ್ನಾಟಕದಲ್ಲಿಯ ಗೊಮ್ಮಟ ಮಹಾಮೂರ್ತಿಗಳು.
ನಮ್ಮನ್ನ ಬಿಟ್ಬಿಟ್ಟು ಹೋಗಿದ್ದು ಬಂದ್ರೆ ಸರ್ ಒಳ್ಳೇದಾಗಲಿ. ಆ ಬಸದಿ ನೋಡಿಕೊಂಡು ನಾವು ಸೂರ್ಯ ಟೆಂಪಲ್ಗೆ ಬಂದವು. ಅಷ್ಟರಲ್ಲ ಅಲ್ಲೇ ತುಂಬ ಲೇಟಾಗಿತ್ತು ಅಂತ ಹೇಳಿ ಅಲ್ಲಿ ಪ್ರಸಾದ ಎಲ್ಲ ಸೇವನೆ ಮಾಡಿಕೊಂಡು, ಆದರೆ ನಮಗೆ ಅಲ್ಲಿ ಮೇಯ್ನ್ ದೇವರ ದರ್ಶನ ಆಗಲಿಲ್ಲ. ಬಟ್ ಇಲ್ಲಿ ಇದರಲ್ಲೇ ಇಟ್ಟಿದ್ದಾರೆ, ಬಯಲಲ್ಲೇ. ಇದು ಉದ್ಭವ ಮೂರ್ತಿ ಅಂತ ಎಲ್ಲ ಹೇಳ್ತಾರೆ. ಸೊ ಹಂಗಾಗಿ ಅದನ್ನು ನೋಡೋಣ ಅಂತ ಹೋಗ್ತಿದ್ದು. ಇಲ್ಲಿ ದೊಡ್ಡ ಕೊಳ ಇದೆ, ಅದೇ ಇಳಿತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲೆಲ್ಲ ಸುತ್ತ ಎಲ್ಲ ದೇವ್ರದ್ದು ಇದೆಲ್ಲ ಮಾಡ್ಬೋದು ಅನಿಸುತ್ತೆ. ಹಂಗಾಗಿ ಹೆಂಗೆ ಇಳಿತಾರೆ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ನನಗೆ ಕಾಣಿಸ್ತು ಆ ಕಡೆ ಮೆಟ್ಲುಗಳೆಲ್ಲ ಇದೆ. ಸೊ ಹಾಗಾಗಿ ಹಂಗೆ ಇಳಿತಾರೆ, ನಮಗೇನು ಪ್ರವೇಶ ಇಲ್ಲ ಅಂತೇಳಿ. ತುಂಬ ಜನ ಇದ್ದಾಗ ತುಂಬ ಮಾತುಗಳು ಅದೆಲ್ಲ ಆಗುತ್ತೆ. ಸೊ ಇಲ್ಲಿ ಶ್ರೀ ಸದಾಶಿವ ರುದ್ರ ದೇವಸ್ಥಾನ ಅಂತ, ಬಟ್ ಅಲ್ಲೊಂದು ಕಲ್ಲು ಥರ ಇಟ್ಟಿದ್ದಾರೆ, ಅದು ಕಲ್ಲಿಗೆ ಪೂಜೆ ಮಾಡ್ತಾರಂತೆ. ಆ್ಯಂಡ್ ಏನಾದರೂ ಹರಕೆ ಇದ್ದರೆ, ಅಂದರೆ ನೀವು ದೇವ್ರಿಗೆ ಏನಾದರೂ ಹರಕೆ ಏನಾದರೂ ಕಟ್ಕೊಂಡು ಅಲ್ಲಿ ಬಂದು ಆ ಥರದ ಮಣ್ಣಂದ್ರಲ್ಲಿ ಹೊಡೆದ್ರೆ ಅದಾಗತ್ತೆ ಅಂತ ಪ್ರತೀತಿ. ಅದಾದಮೇಲೆ ನಾವು ಮುಗಿಸ್ಕೊಂಡು ನಮ್ಮ KP Poornachandra ತೇಜಸ್ವಿಯವರ ಪ್ರತಿಷ್ಠಾನ ಕೊಟ್ಟಿಗೆಹಾರಕ್ಕೆ ಬಂದು, ಇಲ್ಲಂತೂ ಫುಲ್ಲು ನಮ್ಮ ಮೇಯ್ನ್ ಥೀಮ್ ಇದ್ದಿದ್ದೇ ಇಲ್ಲಲ್ವಾ. ಸೊ ಹಾಗಾಗಿ ಇದು ಒಡಲಕಾವು ನಮಗೆ ಸಂತೋಷ್ ಅವ್ರು ಕೊಟ್ಟಿದ್ದು, ಅವರು ಬರೆದಿರೋ ಅಂಥ ಪುಸ್ತಕ. ನಾನು ಯಾವುದು ಪುಸ್ತಕ ತೊಗೊಂಡು ಬಂದಿರಲಿಲ್ಲ ಮನೆಯಿಂದ. ಹಾಗಾಗಿ ಇಲ್ಲಿ ಬಂದಾಗ ಹೇಳಿದರು, ಯಾವುದಾದ್ರೂ ಒಂದು ಬುಕ್ಸ್ನ ಪಿಕ್ ಮಾಡ್ಕೊಂಬನ್ನಿ, ಇಲ್ಲಿ ಓದೋಣ ಅಂತ ಹೇಳಿದರು. ನನ್ನ ಹತ್ರ ಯಾವುದೂ ಇಲ್ವಲ್ಲಪ್ಪ ಅಂತ ಅನ್ಕೋತಿದ್ದೆ. ಅಷ್ಟರಲ್ಲಿ ಅಲ್ಲೇ ಸಂತೋಷ್ ಅವರು ಇದು ನಾನೇ ಬರೆದಿದ್ದು ಬುಕ್ಸು ತೊಗೊಳ್ಳಿ ಅಂತ ಕೊಟ್ಟರು. ಫುಲ್ಲು ಖುಷಿಯಾಗೋಯ್ತು, ಯಾಕಂದರೆ ಯಾವುದು ಬುಕ್ಸ್ ಇರಲಿಲ್ವ. ಸೊ ಹಾಗಾಗಿ ಅವ್ರ ಬುಕ್ಸ್ನ ಓದಿದೆ, ತುಂಬಾ ಚೆನ್ನಾಗಿದೆ ಸಂತೋಷ್ ಅವರೇ. ಈ ವಿಡಿಯೋದಲ್ಲೇ ನಿಮಗೆ ರಿವ್ಯೂ ಕೊಡ್ತಿದ್ದೀನಿ. ಇಲ್ಲಿ ತೇಜಸ್ವಿ ಲೋಕ ಅಂತಲೇ ಇದೆ. ಒಳಗಡೆಗೆ ಹೋದ್ರಂತೂ ಸ್ವರ್ಗ. ಅಂದರೆ ಈ ಜೀವಿಗಳ ಬಗ್ಗೆ ನಮ್ಮ ಪೂರ್ಣಚಂದ್ರ ತೇಜಸ್ವಿಯವರು ಎಷ್ಟು ಒಲವಿಟ್ಕೊಂಡಿದ್ರು ಅಂತ ಇದನ್ನ ನೋಡಿದ್ರೇ ಗೊತ್ತಾಗುತ್ತೆ. ಎಲ್ಲ ಕವಿ ಕವಿ ಪ್ರೇಮಿಗಳು ಮತ್ತು ಈ ನಮ್ಮ ತೇಜಸ್ವಿ ಅವರ ಫ್ಯಾನ್ಗಳು ಕೊಟ್ಟಿಗೆಹಾರಕ್ಕೆ ಒಂದು ಸಲ ಬಂದು ನೋಡಲೇಬೇಕು. Because ಮಕ್ಳುಗಳಿಗೂ ಅಷ್ಟೇ, ಒಂದು ಪಿಕ್ನಿಕ್ಕು ಅಥವಾ ನೀವೆಲ್ಲರೂ ಹೋದರೆ ಇದು ಹತ್ರದಕ್ಕೆ ಮಿಸ್ ಮಾಡಬೇಡಿ, ಮಕ್ಳುಗಳನ್ನ ಕರ್ಕೊಂಡೋಗಿ. ಯಾಕಂದರೆ ತುಂಬ ಜೀವಿಗಳನ್ನ, ತುಂಬ ಕೀಟಗಳನ್ನ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ತಿದ್ರೆ ತುಂಬಾ ಖುಷಿಯಾಗುತ್ತೆ. ಅನಂತ್ ಸರ್ ಇದರಿಂದ ಒಂದೊಳ್ಳೆ ಇದು ಮಾಡಿದ್ದಕ್ಕೆ ಇವರೇ ನಮ್ಮ ಅನಂತ್ ಸರು, ನಮ್ಮ ಅವ್ವ ಕಿಚನ್ನು ಮತ್ತು ನಮ್ಮ ಅಪರಿಚಿತ ಓದುಗರ ಬಳಗನ ಸ್ಟಾರ್ಟ್ ಮಾಡಿದವರು. ಅದು ಒಂಥರ ಖುಷಿ ಇದೆ. ಆ್ಯಂಡ್ ಇವರು ಹೀಗೆ ನಮ್ಮನ್ನು ಪಿಕ್ನಿಕ್ ಎಲ್ಲ ಕರ್ಕೊಂಡು ಹೋಗ್ತಿರ್ಲಿ, ಈ ಥರದ್ದು ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಮಗೆ ತೋರಿಸ್ತಾ ಇರಲಿ ಅಂತ ಅನ್ನಿಸ್ತು. ನನಗಂತೂ ಈ ಪಿಕ್ನಿಕ್ ಮಿಸ್ ಮಾಡ್ಕೊಂಡಿದ್ರೆ ಮಾತ್ರ ತುಂಬಾ ಲಾಸ್ ಅಂತ ಅನ್ನಿಸ್ತು. Because ಎಲ್ಲ ಬಂದಿರೋರೆಲ್ಲ ಹೇಳೋದ್ನೆಲ್ಲ ಒಂದೊಂದು ಡಿಕ್ಷನರಿನೇ ಅಂತ ಅನ್ನಿಸ್ತು. ಇಲ್ಲಿಂದ ನೋಡ್ತಾ ಹೋದರೆ ನಿಮಗೆ ಟೈಮು ಎಷ್ಟು ಇದೆ ಅನ್ನೋದೇ ಗೊತ್ತಾಗಲ್ಲ. ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ನೋಡ್ತಾ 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 ಅವರು ಎಷ್ಟು ಸಾಧನೆಗಳನ್ನ ಮಾಡಿದ್ದಾರೆ ಅಂತ, ಎಷ್ಟು ಬುಕ್ಸ್ಗಳನ್ನ ಬರೆದಿದ್ದಾರೆ, ಎಷ್ಟು ಇದಿದೆ ಅಂತ. ಇವ್ರಿಗಂತೂ ಪರಿಸರದ ಬಗ್ಗೆ ಇರೋ ಒಲವಂತೂ ಒಂಥರ ಪೀಕ್ ಲೆವೆಲ್ಗೆ ಹೋಗಿತ್ತು ಅನ್ಸುತ್ತೆ. ಅಷ್ಟು ಇಷ್ಟಪಡ್ತಿದ್ರು, ಅಷ್ಟು ಚೆನ್ನಾಗಿತ್ತು. ನೀವು ಇಲ್ಲಿಂದ ಮುಂದೆ ಹೋಗ್ತಾ ನೋಡ್ತಾ ಇದ್ದರೆ ಕೀಟಗಳ ಜಗತ್ತನ್ನೇ ಇಲ್ಲಿ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ನನಗಂತೂ ಈ ವಸ್ತು ಸಂಗ್ರಹಾಲಯ ಇದ್ರೊಳಗಡೆ ಹೋದ ತಕ್ಷಣವೇ ಫುಲ್ಲು ಖುಷಿ ಆಯಿತು. ಅದ್ರೊಳಗಡೆ ಹೋದ ತಕ್ಷಣವೇ ಹಳೇ ಥೀಮ್ ಥರನೇ ಇಟ್ಟಿದ್ದಾರೆ, ಹಳೇ ಮನೆ ಥರ ಒಳಗಡೆ ಹೋಗಿದ್ದು ಫೀಲು. ಆದರೆ ಇಲ್ಲಿಂದ ಮಾತ್ರ ನಿಮಗೆ ಕೊಡೋ ಅಂಥ ಒಂದು ಕಣ್ಣುಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಎಲ್ಲನೂ ಇಟ್ಟಿದ್ದಾರೆ, ನೀವು ಇಲ್ಲಿಂದ ನೋಡ್ತಾ ಹೋಗ್ಬೋದು, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಬೇಜಾರಂತೂ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನೋಡ್ತಾ ನೋಡ್ತಾ. ನೋಡಿ,
ಯಾರು ಓಡಾಡ್ತಾರೆ?
ಇದು ಪೂರ ಚಿಟ್ಟೆಗಳಿಂದನೇ ಮಾಡಿರೋದಾ?
ಇದು ಮುತ್ತೆ.
ಹ್ಞೂ
ಇದು ಒಂಥರ
ಹ್ಞೂ ನನ್ನ ಮಗ ಯಾವಾಗಲೂ ಕೇಳ್ತಿದ್ದ.
ಒಂದು ಗೊತ್ತಿಲ್ಲ ಸಣ್ಣ.
ಹ್ಞೂ.
ಇದು ಕಡ್ಡಿ ಹುಳ.
ಇಲ್ಲೇ ಬಂತು ನೋಡಿ ಅದು ಹೆಲಿಕಾಪ್ಟರ್.
ಬಟ್ ಇದು ಒರಿಜಿನಲ್. ಹಾಂ, ಅಲ್ಲಿ
ಅಂಗಡಿಲಿ ಏನೇನು ಮಾಡ್ತಾರೆ? ಜೀರುಂಡೆ.
ಲಿಫ್ಟಿಗೆ ಮಾಡುತ್ತಾ ಅದನ್ನು?
ಮಳೆಗಾಲದ ಟೈಮಲ್ಲಿ ಸರ್ಕಲ್ ಮಾಡಿದಾರಲ್ಲ ನೋಡಿ, ಅಲ್ಲಿ ಎಷ್ಟು. ಇಲ್ಲಿ ನೋಡಿ.
ಬರೀ ಕೀಟಗಳ ಜಗತ್ತನ್ನೇ ಅಷ್ಟೇ ಅಲ್ಲ ಅಲ್ಲಿ ಇಟ್ಟಿರೋದು, ನಿಮಗೆ ಹಳೆ ಕಾಲದಲ್ಲಿ ಬಳಸ್ತಿದ್ದಂತಹ ಕೆಲವು ಸಾಮಾನುಗಳನ್ನು ಇಟ್ಟಿದ್ದಾರೆ. ಆ ಕಾಲದಲ್ಲಿ ನಮಗಿಂತ ತುಂಬಾ ಚೆನ್ನಾಗಿತ್ತು ಅನಿಸುತ್ತೆ. ಇವಾಗೆಲ್ಲ ಎಲ್ಲ ಕಲಬೆರಕೆ, ಎಲ್ಲ ಸಾಮಾನುಗಳಲ್ಲೇ ಕಲಬೆರಕೆಗಳು ಬಂದಿದೆ ನೋಡಿ. ಎಲ್ಲ ಹೇಗೆ ಹೇಗೆಲ್ಲ ಇತ್ತು, ತಾಮ್ರ, ಕಂಚು, ಹಿತ್ತಾಳೆ, ಬೆಳ್ಳಿ ಎಲ್ಲ ಥರದ ಲೋಹಗಳನ್ನು ಬಳಸ್ತಿದ್ರು. ಅದೆಲ್ಲ ಅಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ. ಈಗ ನಮ್ಮ ಟ್ರೆಂಡಿಗೆ ತಕ್ಕನಾಗೆ ಆಗಿನ ಟ್ರೆಂಡು ಅಷ್ಟೇ ಮುಂದುವರ್ತಿದೆ ಅಂತ ನೋಡ್ತಾ ಇರ್ಬೋದು. ಚೆನ್ನಾಗಿತ್ತು. ನೋಡ್ತಾ ನೋಡ್ತಾ ಇದನ್ನ ಏನಕ್ಕೆ ಬಳಸ್ತಾರೆ, ಅದನ್ನ ಏನಕ್ಕೆ ಬಳಸ್ತಾರೆ ಅಂತ ನೋಡೋದ್ರಷ್ಟಲ್ಲೇ ನಮಗೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವುಗಳೆಲ್ಲ ಎಷ್ಟೊಂದು ಹಳೇದು ಅದನ್ನೆಲ್ಲ ಮಾಡಿರ್ತಾರೆ. ಕಿವೆನ್ ಸೀರೆಗಳಿಗೆ ಅಚ್ಚು ಹಾಕೋದು ಅದನ್ನು ಕೂಡ ಇಟ್ಟಿದ್ರು. ನಾವು ಇವಾಗೆಲ್ಲ ಎಲ್ಲ ಥರದ ಸೀರೆಗಳಾಗಲಿ ಉಟ್ಕೋಬೋದು, ಯಾವ್ಯಾವ ಥರದ್ದು. ಬಟ್ ಆವಾಗ ಕಲರಿಂಗ್ ಆಗಲಿ ಅದನ್ನು ಹೆಂಗೆ ಮಾಡ್ತಿದ್ರು, ಅದನ್ನು ಅಚ್ಚುಗಳನ್ನೂ ಹೆಂಗೆ ಕಂಡು ಹಿಡ್ಕೊಂಡು ಆ ಸೀರೆಗಳಿಗೆ ಹೆಂಗೆ ಒಂದು ಲುಕ್ ಕೊಡ್ತಿದ್ರು ಅಲ್ವಾ, ಅದೆಲ್ಲ ನೋಡ್ತಾ ಇದ್ರೇ ಒಂಥರ ಫುಲ್ಲು ಖುಷಿ ಆಗ್ತಿತ್ತು. ಈ ಥರ ಹಳೆ ಸಾಮಾನುಗಳನ್ನ ನೋಡೋದು ಅಂದ್ರೇ ಖುಷಿ. ಇತ್ತೀಚೆಗೆ ಬಿಡಿ ಎಲ್ಲರೂ ಹಳೇದು ಪಾತ್ರೆಗಳೆಲ್ಲ ಹಾಕ್ಬಿಟ್ಟು ಹೊಸ ಹೊಸ್ದಾಗಿ ಎಲ್ಲನೂ ತಂದು ತಂದು ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಯಾವುದು ಹಳೇ ತುಂಬ ಹಳೇದು ಅಂದರೆ ಅದೇ ನಾವು ಏನು ಮಾಡ್ತೀವಿ ಅಂತಂದರೆ ತಾಮ್ರದ ಬಿಂದಿಗೆಗಳಿರ್ಬೋದು, ಅಂಥ ಹಳೆಯ ಸಾಮಾನು ನೋಡ್ಬೋದೇ ವಿನಃ ಮನೇಲಿ ಅಷ್ಟೊಂದು ಹಳೇದೆಲ್ಲ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಮ್ಮ ಹಳ್ಳಿ ಸೈಡಿಗೆ ಬಂದರೆ ಕೆಲವೊಂದೊಂದು ನೋಡ್ಬೋದು, ಇಲ್ಲಿ ಹಳ್ಳಿ ಸಿಟಿ ಕಡೆ ಅಷ್ಟೊಂದು ಇಲ್ಲವೇ ಇಲ್ಲ. ಸೊ ಇದನ್ನೆಲ್ಲನೂ ನೋಡ್ತಾ ನಮಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ಆ್ಯಂಡ್ ಯಾವುದೋ ಮ್ಯೂಸಿಯಮ್ಮಲ್ಲಿ ಇದ್ದೀವೇನೋ ಅಂತ ಅನಿಸುತ್ತೆ. ಅಲ್ಲಿ ಹೋದ ತಕ್ಷಣವೇ ನಮ್ಗೆ ಏನಾಗುತ್ತೆ ಅಂದರೆ ನಾವೆಲ್ಲಿ ಹೋಗಿದ್ದೀವಿ ಅನ್ನೋದೇ ಮರ್ತೋಗುತ್ತೆ. ನೋಡ್ತಾ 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 ಟೈಮ್ ಆಗಿರೋದು ಗೊತ್ತಾಗಲ್ಲ. ಇಸ್ತ್ರಿ ಪೆಟ್ಟಿಗೆ ನೋಡಿ ಎಷ್ಟು ಹಳೇದು ಇದ್ರದ್ದು. ಇವಾಗೆಲ್ಲ ನೋಡ್ಬೋದು, ಕೆಲವು ಒಬ್ಬೊಬ್ಬರು ಇಸ್ತ್ರಿ ಪೆಟ್ಟಿಗೆ ಇಟ್ಕೊಂಡಿರ್ತಾರೆ, ಇದ್ಲೆಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡು ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಇಸ್ತ್ರಿ ಎಲ್ಲ ಆಗುತ್ತೆ ಅಲ್ವಾ. ಹೀಗೆ ನೋಡ್ತಾ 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 ನಮ್ಮ ಟೈಮಿಂಗ್ಸ್ ಆಗಿದ್ದೇ ಗೊತ್ತಾಗಲಿಲ್ಲ. ಆ್ಯಂಡ್ ಇನ್ನೊಂದು ಈ ಹಳ್ಳಿಗಳ ಮನೆಗಳು ನಾವೆಲ್ಲ ಚಿಕ್ಕದ್ರಲ್ಲಿ ತುಂಬಾ ಆಟ ಆಡ್ತಿದ್ದೋ. ಹುಣಸೆ ಬೀಜಗಳನ್ನ ಐದೈದು ಹಾಕ್ಕೊಂಡು ಆಟ ಆಡೋದು, ಆಮೇಲೆ ಸೀತಾ ಆಟ ಅಂತ ಅದೊಂದು 1ರಿಂದ 1 2 3 ಈ ಥರ ಎಲ್ಲ ಹಾಕ್ಕೊಂಡು ಅದು ಚೆನ್ನಾಗಿರುತ್ತೆ. ಸಿಂಗಲಾಗಿ ಆಡೋದಾದರೆ ಒಂದು, ಎಲ್ಲ ಗ್ರೂಪಾಗಿ ಡಿವೈಸ್ ಮಾಡಿಕೊಂಡು 4 4 ಮಣೆ 6 ಮಣೆ 4 ಮಣೆ ಅಂತ ಆಡೋದು. ಅದೆಲ್ಲ ಏನೋ ಒಂಥರ ಮೆಮೊರಬಲ್. ಒಂದೊಂದು ವಸ್ತು ನೋಡಿದಾಗಲೂ ನಮಗೆ ಹಳೇದೆಲ್ಲ ನೆನಪಾಗತ್ತೆ ಅಂತ ಹೇಳಿದ್ರು. ಅಫ್ಕೋರ್ಸ್ ನಾವೇನು ಅಷ್ಟೊಂದು ಹಳೆಯವರಲ್ಲ, ಆದರೆ ಇರೋದ್ರಲ್ಲಿ ಈ ಥರ ಸಾಮಾನುಗಳಂತೂ ನೋಡಿದ್ದೀವಿ, ಹಿಂದೆ ಎಲ್ಲ ನೋಡಿದ್ದೀವಿ. ಇವಾಗೆಲ್ಲ ಬಿಡಿ ಎಲ್ಲ ಸ್ಟೀಲೆಲ್ಲ ಬಂದು ಎಲ್ಲ ಮನೆಯಲ್ಲಿ ಸ್ಟೀಲ್ಗಳು ತುಂಬಿಕೊಂಡಿದೆ. ತಾಮ್ರ ಅಂತಂದರೆ ದೇವ್ರ ಮನೇಲಿರುತ್ತೆ ತಾಮ್ರದ ಸಾಮಾನುಗಳು, ಅದನ್ನು ನೋಡಿದ್ದೀವಿ. ಚೆನ್ನಾಗಿದೆ ಇದೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಇವೆಲ್ಲ ನಮ್ಮಿಂದ ದೂರ ಆಗಿ ಎಲ್ಲ ಟೆಕ್ನಾಲಜಿಗಳು ದೂರ ಆಗಿ ಕೈಯಲ್ಲೇ ಮೊಬೈಲಲ್ಲೇ ಎಲ್ಲ ಮಾಡುವಂಥದ್ದೇ ಟೆಕ್ನಾಲಜಿ ಬಂದ್ಬಿಟ್ಟಿದೆ ನೋಡಿ. ಇವೆಲ್ಲ ಹೇಳ್ದಂಗೆ ಬೀರಲ್ಲಿ ಕಬೋರ್ಡ್ಗಳಲ್ಲಿ ಇವೆಲ್ಲ ಸೇರಿಕೊಂಡಿದೆ. ಆ್ಯಂಡ್ ಈ ಥರ ಏನಾದರೂ ಮ್ಯೂಸಿಯಮ್ಗೆ ಏನಾದರೂ ಬಂದರೆ ಈ ಥರದ್ದೆಲ್ಲ ನೋಡ್ಬೋದು. ನಾನು ಟೈಪಿಂಗ್ ಕಲ್ತಿದ್ದೀನಿ, ಸೊ ಹಂಗಾಗಿ ಈ ಟೈಪಿಂಗ್ ನೋಡಿದಾಗೆಲ್ಲ ಏನೋ ಒಂಥರ ಅನಿಸುತ್ತೆ. ಎಷ್ಟೋ ವರ್ಷಗಳಿಂದ ನಾನು ಟೈಪಿಂಗ್ ಮಾಡೇ ಇಲ್ಲ, ಮಾಡ್ಬೋದು. ಅದು ನಮಗೆ ಫಿಂಗರ್ಗಳಿಗೆಲ್ಲ ತುಂಬಾ ಅದು ಒಳ್ಳೆ ಕೆಲಸ ಆಗುತ್ತೆ. ಆ್ಯಂಡ್ ಮೈಂಡು ಫ್ರೀ ಆಗುತ್ತೆ ನಾವು ಈ ಥರ ಮೊಬೈಲಲ್ಲೆಲ್ಲ ಪ್ರೆಸ್ ಮಾಡೋದಕ್ಕಿಂತ. ವಿಂಟೇಜ್ ಕಾರ್ಗಳು ಎಷ್ಟು ಚೆನ್ನಾಗಿದೆ ನೋಡಿ, ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಕೊಟ್ಟರೆ ಒಡೆದೋಗುತ್ತೆ. ಆದರೆ ಈ ಥರದ್ದೆಲ್ಲ ಶೇಖರಣೆ ಮಾಡಿಕೊಂಡು ನಮ್ಮ ಮಕ್ಕಳಂತೂ ಗಂಡು ಮಕ್ಕಳಾಗಿರೋದ್ರಿಂದ ಕಾರ್ಗಳು ನೋಡಿ ನೋಡಿ ಸಾಕಾಗೋಗಿದೆ ನಮ್ಮ ಮನೇಲಿ. ಎಲ್ಲೋದ್ರೂ ಯಾವ ಥರದ್ದಾದರೂ ಕಾರು ತೊಗೊಂಬರೋದು, ಅದನ್ನು ಇದು ಮಾಡೋದು ಇದೇ ಜಾಸ್ತಿ. ಹಾಗಾಗಿ ನನಗೆ ಕಾರ್ ಮೇಲೆ ನನಗೆ ಅಷ್ಟು ಆಸಕ್ತಿ ಇಲ್ಲ, ಬೇರೆ ವಸ್ತುಗಳ ಮೇಲೆ ಆಸಕ್ತಿ ಇದೆ. ಈ ಮಕ್ಳಿಗೆ ಏನಂತಂದರೆ ಎಲ್ಲೋದ್ರೂ ಜಾತ್ರೆಗೆ ಹೋಗಲಿ ಅಥವಾ ಎಲ್ಲಾದರೂ ಇದಕ್ಕೋಗಲಿ ಅಲ್ಲಿಂದ ಏನಾದರೂ ಒಂದು ಪಿಕ್ ಮಾಡಬೇಕು. ಅದರಲ್ಲೂ ಕಾರಂತೂ ಮ್ಯಾಂಡೇಟರಿ. ಯಾಕಂತಂದರೆ ಗಂಡು ಮಕ್ಳಿಗೆ ಇರೋದೇ ಕಾರು, ಬಸ್ಸು ಈ ಥರದ್ದು. ಹೆಣ್ಮಕ್ಳಾದರೆ ಚೆನ್ನಾಗಿರುತ್ತೆ, ರಿಬ್ಬನ್ನು ಅದು ಇದು ಅಂತ ಅಂದ್ಕೊಂಡು ಅವರು ಮೇಕಪ್ ಐಟಮ್ಸು ಅದು ಇದು ಪಿಕ್ ಮಾಡ್ತಾರೆ. ಬಟ್ ಇವ್ರು ಬರೀ ಆಟ ಆಡೋದು ಅಷ್ಟೇ, ಇಲ್ಲ ತಿನ್ನೋದು ಅಷ್ಟು. ಈ ಫೋನ್ಗಳಂತೂ ನೋಡಿ ಹೆಂಗೆ ಹೆಂಗಿದೆ, ಇವೆಲ್ಲ ನಾನು ನೋಡೇ ಇರಲಿಲ್ಲ. ಒಂಥರ ಖುಷಿ ಆಯ್ತು ಇದನ್ನೆಲ್ಲ ಹೆಂಗೆ ಯೂಸ್ ಮಾಡ್ತಿದ್ರು, ಫಸ್ಟ್ ಫೋನ್ಗಳೆಲ್ಲ ಹೆಂಗೆ ಹೆಂಗೆ ಬಂತು, ಅದೆಲ್ಲ ಚೆನ್ನಾಗಿರುತ್ತೆ.
ಆ್ಯಂಡ್ ಇಲ್ಲೊಂದು ಸೈಕಲ್ ಇದೆಯಲ್ಲ, ಇದೇ ಥರದ cycle same to same cycle ನಮ್ಮ ಮನೇಲಿದೆ. ನಾನು ಯಾವಾಗಲೂ ಅನ್ಕೋತಿರ್ತೀನಿ ಇನ್ನೊಂದು ಪೇರಲ್ಲ, ಇನ್ನೊಂದು ಸಿಂಗಲ್ ತರಬೇಕು, ಯಾಕಂದರೆ ಅದಕ್ಕೆ ಪೇರ್ ಮಾಡಬೇಕು, ಒಂದೇ ಒಂದು ಸಿಂಗಲ್ ಇದೆ. ಹಂಗಾಗಿ ನೋಡೋಣ, ಎಲ್ಲರೂ ಸಿಕ್ಕಿದ್ರೆ ತೊಗೊಂಬರೋಣ ಅಂತ ಅನ್ನಿಸ್ತು. ಅದು ಸಿಗ್ನಲ್ ದೀಪ, ಅದು ಚೆನ್ನಾಗಿತ್ತು ಅದು. ಬಟ್ ನಾನು ಅದು ಜಾಸ್ತಿ ಫೋಕಸ್ ಮಾಡಿ ತೆಗಿಲಿಲ್ಲ, ಅದೊಂದು ಬೇಜಾರಾಯಿತು. ಇದು ಎಲ್ಲ ಚೆನ್ನಾಗಿದೆ. ಯಾವ್ಯಾವುದು ಹೆಂಗೆ ಹೆಂಗೆ ಯೂಸ್ ಮಾಡ್ತಿದ್ರಪ್ಪ ಅನ್ನೋದೇ ದೊಡ್ಡ ಇದು ಅಲ್ವಾ. ಕಾಪಿ ಮಿಷಿನ್ ಅಂದರೆ ನಾವು ಜೆರಾಕ್ಸ್ ಮಿಷಿನ್ ಇರುತ್ತಲ್ಲ ಆ ಥರದ್ದು. ಇವಾಗ ಬಿಡಿ ಜೆರಾಕ್ಸ್ ಮಿಷಿನು ಒಂದು ಅಂಗಡಿನಲ್ಲಿ ಅದೇ ಸ್ಪೇಸ್ ಇಟ್ಕೊಂಡ್ಬಿಟ್ಟಿರುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕದು, ಅಂದರೆ ಚಿಕ್ಕ ಚಿಕ್ಕದು ಮಾಡೋದು ಅಂದರೆ ತುಂಬ ಚಿಕ್ಕ ಚಿಕ್ಕದು ಜೆರಾಕ್ಸ್ ಇರುತ್ತೆ ಅನಿಸುತ್ತೆ. ದೊಡ್ಡ ದೊಡ್ಡದೆಲ್ಲ ಇವಾಗೆಲ್ಲ ಸ್ಪೈರಲ್ಲು ಎಲ್ಲ ಮಾಡಿಸ್ತಾರೆ. ಎಲ್ಲ ಟೆಕ್ನಾಲಜಿ ಮುಂದೆ ಹೋದಂಗೆ ಹೋದಂಗೆ ಕೆಲಸಗಳು ಜಾಸ್ತಿ ಅನ್ನಂಗೆ. ಎಲ್ಲ ಬುಟ್ಟಿಗಳೆಲ್ಲ ಮೇಲಿಟ್ಬಿಟ್ಟಿದ್ದಾರೆ ನೋಡಿ. ಮನೆಗಳಲ್ಲೂ ಹಂಗೆ ತಾನೇ ಬುಟ್ಟಿಗಳನ್ನೆಲ್ಲ ಮೇಲೆ ಜೋಡಿಸ್ಬಿಟ್ಟಿರ್ತಾರೆ. ಇದೆಲ್ಲ ಕರೆನ್ಸಿಗಳು, ಯಾವ್ಯಾವ ದೇಶದ ಕರೆನ್ಸಿ. ಆ್ಯಂಡ್ ನಮ್ಮ ದೇಶದೇ ಕರೆನ್ಸಿಗಳು ಚೇಂಜ್ ಆಯ್ತಲ್ಲಪ್ಪ ಅವಾಗಿಂದ. ಸ್ವತಂತ್ರ ಭಾರತದ ನಾಣ್ಯಗಳು ಅದೆಲ್ಲನೂ ಸ್ಟೋರ್ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ. ಲಾಸ್ಟಲ್ಲೂ ಯಾವುದೋ ಕರೆನ್ಸಿಗಳಲ್ಲಿ ಇಟ್ಟಿದ್ರು. ಇದು ಬ್ರಿಟಿಷ್ ಕಾಲದ ಕರೆನ್ಸಿಗಳು, I mean ನಾಣ್ಯಗಳು ಎಲ್ಲ ಶೇಖರಿಸಿಟ್ಟಿದ್ದಾರೆ. ನಮ್ಮ ಮೈಸೂರಲ್ಲಿ KR hospital ಮುಂಭಾಗ ಒಂದು ಕಡೆ ಇಟ್ಟಿರ್ತಾರೆ. ಒಬ್ಬರು ಅಂಕಲ್ ಹಾಕ್ಕೊಟ್ಟಿರ್ತಾರೆ ಫುಲ್ ಎಲ್ಲ ಹಳೇ ವಸ್ತುಗಳು ಇದು ಎಲ್ಲನೂ. ಅಲ್ಲಿಗೆ ಹೋದಾಗ ನನಗೆ ಕ್ಯೂರಿಯಾಸಿಟಿ, ಅಲ್ಲಿ ಆ ಕಡೆ ಪಾಸ್ ಆಗಾಗೆಲ್ಲ ಏನಾದರೂ ಒಂದು ಇಟ್ಕೊಂಡು ನೋಡ್ಬಿಟ್ಟು ಬರ್ತೀವಿ. ನಾವೇನು ತೊಗೊಳ್ದೇ ಇದ್ರೂ ಪರವಾಗಿಲ್ಲ, ಬಟ್ ನೋಡೋ ಆಸಕ್ತಿ ಇದೆಯಲ್ಲ, ಹಂಗಾಗಿ ಎಲ್ಲನೂ ನೋಡ್ತಿರ್ತೀವಿ. ಎಸ್, ನಮ್ಮ ಮೈಸೂರದೆಲ್ಲ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ದೀಪಗಳು, ಹಳೇ ಕಾಲದ ವಿಗ್ರಹಗಳು, ಎಸ್, ಇವೆಲ್ಲ ಇತ್ತೀಚಿನ ಇದೆಲ್ಲ ನಾನು ನೋಡಿದ್ದೀನಿ. ಆ್ಯಂಡ್ ಇವೆಲ್ಲ ನಾವು ಎಲ್ಲಿ ನೋಡ್ಬೋದು ಅಂದರೆ ದೇವಸ್ಥಾನಗಳಲ್ಲಿ ನೋಡ್ಬೋದು ದೀಪಗಳನ್ನ. ತುಂಬ ಚೆನ್ನಾಗಿ 1, 3, 5 ಆ ಥರ ದೀಪಗಳೆಲ್ಲನೂ ಇಟ್ಕೊಂಡಿರ್ತಾರೆ. ಅವೆಲ್ಲ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ಬಟ್ ದೇವಸ್ಥಾನಗಳಲ್ಲಿ ನೋಡ್ಬೋದು. ಇವೆಲ್ಲ ಅಚ್ಚುಗಳು, ನಾನು ಹೇಳಿದ್ನಲ್ಲ ಆವಾಗಲೇ, ಕೆಲವೊಂದೊಂದು ಅಚ್ಚುಗಳು ಇದು ಎಲ್ಲ. ಇದೆಲ್ಲ ದೇವ್ರ ಮನೇಲಿ ಇಟ್ಟಿರ್ತೀವಲ್ಲ ರಾಣಿ ಕಡ್ಡಿ ಅದು. ಇದೇನಿದು ಕಂಠಪ್ರತಿ, ಕಂಠಪ್ರತಿ. ಓ, ಅವಾಗೆಲ್ಲ ಬರೆದಿದ್ದು ಪ್ರತಿಗಳು ಎಷ್ಟೊಂದಿದೆ ನೋಡಿ. ಇದು 108 ದೀಪದ ಆರತಿ. ಅಬ್ಬಬ್ಬಬ್ಬ, 108 ಅಂದರೆ ತುಪ್ಪದ ದೀಪದಲ್ಲಿ ಮಾಡ್ತೀವಲ್ಲ, ಚಿಕ್ಕ ಚಿಕ್ಕದೇ ದೀಪದ್ದು ಬತ್ತಿಗಳು, ಅದನ್ನೆಲ್ಲ ಮಾಡಿ ಅದನ್ನು ಹಚ್ಚೋದು. ಅಂದರೆ ಎಷ್ಟು ಫಾಸ್ಟಾಗಿ ಹಚ್ಬೇಕು ಅವರು, ಒಂದು ಸೈಡ್ ಹಚ್ಕೊಂಬರೋ ಅಷ್ಟರಲ್ಲಿ ಇನ್ನೊಂದು ಸೈಡೆಲ್ಲ ಆರೋಗ್ಬಿಟ್ಟಿರುತ್ತೆ. ಹಂಗಾಗಿ ಫಾಸ್ಟಾಗಿ ಹಚ್ಬೇಕು. ಯಾಕಂದರೆ ನಾವೆಲ್ಲ ಇದರಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಕಾರ್ತಿಕನಲ್ಲಿ ದೀಪ ಹಚ್ತಿರ್ತೀವಲ್ಲ, ಎಲ್ಲ ಒಂದು 5-6 ಜನ ಸೇರ್ಕೊಂಡು ಹಚ್ತೀವಿ. ಯಾಕಂದರೆ ಒಂದು ಕಡೆಯಿಂದ ಹಚ್ಕೊಂಬಂದಿರ್ತೀವಿ, ಇನ್ನೊಂದು ಕಡೆ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಇದು 108 ಅಂದರೆ ಅಷ್ಟೇ ಕೆಲಸ ಇರುತ್ತೆ. ಅದೊಂದೇ ಹೇಳ್ತಿದ್ದೀನಿ ಅನ್ಕೋಬೇಡಿ, ಅದು ಹೇಳ್ತಾ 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 ಮುಂದಕ್ಕೆ ಹೋಗ್ಬಿಟ್ಟಿದೆ. ಬೊಟ್ಟುಗಳಿದು ಇವಾಗೆಲ್ಲ ಇದರಲ್ಲೇ ತೂಕದ ಮಿಷಿನೇ ಬಂದುಬಿಟ್ಟಿದೆ. ಅದರಲ್ಲೆಲ್ಲ ಬರೀ ನಂಬರು ಚೇಂಜ್ ಮಾಡೋದು ಆ್ಯಂಡ್ ಅದನ್ನು ಚಾರ್ಜ್ ಮಾಡೋದಷ್ಟೇ. ಇವುದೆಲ್ಲ ಕೆಲಸನೇ ಇಲ್ಲ ಅನ್ನಂಗೆ ಹೋಗ್ಬಿಟ್ಟಿದೆ. ಎಷ್ಟೋ ವಸ್ತುಗಳು ನಮ್ಮ ಅಟ್ಟ ಸೇರಿದೆ. ಕೆಲವೊಂದೊಂದು ಒಳ್ಳೊಳ್ಳೆ ಪ್ರೈಸ್ ಕೊಡ್ತಾರೆ, ದುಡ್ಡು ಕೊಡ್ತಾರೆ ಅಂತ ಹೇಳಿ ನಾವು ಗುಜರಿಗಳಿಗೆ ಹಾಕ್ಬಿಟ್ಟಿದ್ದೀವಿ. ಬಟ್ ಅವೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ನೋಡೋದಕ್ಕೆ ಸಿಗಲ್ಲ. ನನ್ನ ಮಕ್ಕಳು ಬಂದ್ರೂ ನಮ್ಮೂರಿಗೆ ಬಂದಾಗ ಹೇಳ್ತಿರ್ತಾರೆ, ಕೆಲವೊಂದೊಂದು ವಸ್ತುನ ನೋಡಿದಾಗ ಅದನ್ನೇನು ಮಾಡ್ತಾರೆ ಅಂದರೆ ವಾ ಇದಾ ಅದಾ ಅಂತಾರೆ. ಮೊಸರು ಕಡಿಯೋ ಅಂಡೆನೇ ನಮ್ಮ ಮನೇಲಿ ನೋಡಿರಲಿಲ್ಲ ನನ್ನ ಮಕ್ಕಳು. ಬಟ್ ಇವಾಗ ಈ ವರ್ಷದಿಂದ ಏನಾಗಿದೆ ಅಂದರೆ ನಮ್ಮ ಮನೆಗಳಲ್ಲೂ ಮೊಸರು ಕಡಿಯೋಕ್ಕೂ ಮಿಷಿನ್ ಬಂದುಬಿಟ್ಟಿದೆ. ಹಂಗಾಗಿ ಅವ್ರಿಗೂ ಖುಷಿ, ಅಮ್ಮ ಅದ್ರಲ್ಲಿ ನಾವೇ ಕಡಿಬೇಕಿತ್ತು, ಇವಾಗ ಅದನ್ನು ಮಿಷಿನಾಗಿ ಬಿಟ್ಬಿಟ್ರೆ ಸಾಕು, ಅದೇ ಕಡಿಯುತ್ತೆ. ಇಷ್ಟು ಟೈಮು ಅಂತ ನೋಡ್ಕೋಬೇಕು, ತೆಗೆದು ನೋಡಿ ಬೆಣ್ಣೆ ಬಂದಿದ್ದರೆ ಹಾಕೋಬೇಕಷ್ಟೆ. ತಕ್ಕಡಿ ಅಂತ ಅಂದಾಗ ಇದು ನೆನಪಾಯಿತು, ಅದಕ್ಕೆ ಹೇಳಿದೆ. ತಕ್ಕಡಿಲಿ ನಮ್ಮ ಮನೇಲಿ ನಾನು ನೋಡಿರೋ ಪ್ರಕಾರ ಈಗ ಒಂದು 5 ವರ್ಷದ ಹಿಂದೆ ತಕ್ಕಡಿನಲ್ಲಿ ಬೆಣ್ಣೆನೂ ತೂಕ ಮಾಡ್ತಿದ್ರು. ಆ್ಯಂಡ್ ಈ ತಕ್ಕಡಿ ಬೇರೆದು ಬಿಡಿ, ಬೆಣ್ಣೆ ಎಲ್ಲ ತೂಕ ಮಾಡ್ತಿದ್ದು ತಕ್ಕಡಿನಲ್ಲೇ. ಇವಾಗೆಲ್ಲ ಬಿಟ್ಬಿಟ್ಟು ಎಲ್ಲ ಮಿಷಿನಲ್ಲೇ ತೂಕ ಮಾಡ್ತಾರೆ. 300 ಗ್ರಾಮ್ಗೆ 1 kg ಒಂದು ಏನೋ ಸೇರು ಬೆಣ್ಣೆ ಆ ಥರ ಎಲ್ಲ. ಇದನ್ನೆಲ್ಲ ನಮ್ಮೂರಲ್ಲಿ ಇದಕ್ಕೆ ಯೂಸ್ ಮಾಡ್ತೀವಿ, ಏನದು ರಾಗಿ ಶಾವಿಗೆ ಎಲ್ಲ ಮಾಡ್ತಾರೆ. ಈ ಕೊಂತ, I mean ನಮ್ಮ ಸೈಡೆಲ್ಲ ಇದನ್ನೆಲ್ಲ ಕೊಂತ ಅಂತ ಕರೀತಾರೆ. ಚೆನ್ನಾಗಿರುತ್ತೆ, ಅದ್ರಲ್ಲಿ ಮಾಡಿದ್ರೇ ಏನೋ ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ಅಷ್ಟೇ ರಾಗಿ ಶಾವಿಗೆ ಮಾಡಿ ಪರುಪು ಮಾಡಿ ಊಟ ಮಾಡಿದ್ರೆ ಆಹಾ ಹಾ ಅದಂತೂ ಸಾಕಾದಾಗಿರುತ್ತೆ. ಇವುಗಳೆಲ್ಲ ನೋಡಿ ಒಗ್ಗರಣೆ ಐಟಮ್ಸ್, ಮಸಾಲ ಏನದು ಏನೋ ಹೆಸರಿದೆ ಮರಗ ಅಂತ, ಇದೆಲ್ಲ ನೋಡಿ ಒಂದೊಂದೇ ಐಟಮ್ಸ್ಗಳನ್ನ ಹಿಂಗೆ ಹಾಕೊಂಡು ಡಬ್ಬಿಗೆ ಮಸಾಲೆ ಐಟಮ್ಸು ಇವೆಲ್ಲ ಒಗ್ಗರಣೆ ಹಾಕ್ಬೇಕಾದ್ರೆಲ್ಲ ಒಂದು ಬಾಕ್ಸ್ ತಗೊಂಡ್ರೆ ಅದರಲ್ಲೇ ಎಲ್ಲ ಇರುತ್ತೆ ಇನ್ಕ್ಲೂಡ್, ಆವಾಗ ಅದನ್ನು ಹಾಕೋದು. ಲ್ಯಾಟಿನ್ ಇವಾಗೆಲ್ಲ ಲ್ಯಾಟಿನ್ ಮಿಸ್ ಆಗಿಬಿಟ್ಟಿದೆ, ಇದನ್ನು ಹೆಂಗೆ ಯೂಸ್ ಮಾಡೋದು ಅನ್ನೋದೇ ನನಗೂ ಗೊತ್ತಿಲ್ಲ. ಅದಾದಮೇಲೆ ಇಲ್ಲೊಂದು ಸ್ಪೇಸ್ ಇತ್ತು, ಏನು ಅಂತಂದರೆ ಇಲ್ಲಿ ಕೂತ್ಕೊಂಡು ನಾವು ಇಷ್ಟವಾಗಿರೋವಂಥ ಒಂದು ಬುಕ್ಸ್ ತಂದು ಓದೋದು. ನಮಗೆ ಸಂತೋಷ್ ಅವರು ಒಡಲ ಕಾವು ಅಂತ ಒಂದು ಬುಕ್ಸ್ ಕೊಟ್ಟಿದ್ದರು, ಆ್ಯಂಡ್ ಅವರೇ ಬರೆದಿದ್ದು, ತುಂಬಾ ಚೆನ್ನಾಗಿತ್ತು. ನಾನು ಅದರಲ್ಲಿ ಒಂದು 2-3 ಪೇಜಲ್ಲಿ ಓದಿದೆ ಆ್ಯಂಡ್ ಇಷ್ಟನೂ ಆಯಿತು ಅವ್ರಿಗೆ. ನನಗೆ ಅಲ್ಲೇ ರಿವ್ಯೂ, ನಾನು ಅವ್ರಿಗೆ ಅಲ್ಲೇ ರಿವ್ಯೂ ಕೊಟ್ಬಿಟ್ಟೆ, ತುಂಬ ಚೆನ್ನಾಗಿದೆ ಸಂತೋಷ್, ಚೆನ್ನಾಗಿ ಬರೆದಿದ್ದೀರಾ, ನಿಮ್ಮ ಪದಗಳ ಜೋಡಣೆ ತುಂಬಾ ಚೆನ್ನಾಗಿದೆ ಅಂತ ನಾನು ಅಲ್ಲೇ ಹೇಳಿಬಿಟ್ಟೆ. ಇದು ನಮಗೆ ಒಂಥರ ಪಾಸಿಟಿವ್ ವೈಬ್ಸೇ ಕೊಡ್ತು. ನಾವು ಇಲ್ಲಿಗೆ ನಮ್ಮ ಜರ್ನಿನ ಲಾಸ್ಟ್ ಮಾಡಿದ್ದು. ಅದಾದಮೇಲೆ ನಮ್ಮ ಅನಂತ್ ಕುಣಿಗಲ್ ಸರ್ ಅವ್ರದ್ದು ಒಂದು ಬುಕ್ಸು ಏನದು ಇದು ಲಾಂಚ್ ಮಾಡೋದೊಂದು ಕಾರ್ಯಕ್ರಮ ಇತ್ತು. ಅದನ್ನು ನಮ್ಮ ಅನಂತ್ ಸರು ಅದ್ರದ್ದು ಇದನ್ನೆಲ್ಲ ನಡೆಸ್ಕೊಟ್ರು, ಚೆನ್ನಾಗಿತ್ತು. ಇಲ್ಲಿಗೆ ನಮ್ಮ ಪ್ರವಾಸದ ಕಡೆಯ ತುದಿಯ ಕಾಲ ಅಂತ ಹೇಳ್ಬೋದು. ಇಲ್ಲಿಂದ ನಾವು ರಿಟರ್ನ್ ನಮ್ಮ ನಮ್ಮ ನೆಲೆಗಳಿಗೆ ವಾಪಸ್ ಹೋಗೋದು ತುಂಬ ಒಂಥರ ಭಾರವಾದಂತಹ ಮೂಮೆಂಟ್ ಅನ್ನಿಸ್ತು. ಯಾಕಂದರೆ ಇಲ್ಲಿಗೆ ನಾವು ಎಷ್ಟೋ ಜನ ಬಂದು 2 ದಿನದಿಂದ ಸೇರಿಕೊಂಡು ಮಾತಾಡಿದ್ದಾಗಿರ್ಬೋದು, ನಮ್ಮ ಕೆಲವೊಂದೊಂದು ಕತೆಗಳನ್ನ ಶೇರ್ ಮಾಡ್ಕೊಂಡಾಗಿರ್ಬೋದು. ಶೇರಿಂಗ್ ಅಂದರೆ ಯಾರ್ಯಾರಿಗೆ ಯಾರ್ಯಾರು ಮುಖ ಪರಿಚಯನೇ ಇಲ್ಲದೇ ಇರೋ ಜನ ಜೊತೆ ಹೋಗಿ ಅಲ್ಲಿ ಮುಖ ಪರಿಚಯ ಮಾಡಿಕೊಂಡು ಅವ್ರದ್ದು ಏನು ಕೆಲಸ ಏನು ಕಾರ್ಯ ಅಂತ ಎಲ್ಲ ತಿಳ್ಕೊಂಡು ಇಷ್ಟೂ ಜನಗಳು ಇವಾಗ ಇಲ್ಲಿಂದ ಅವರವರ ನೆಲೆಗೆ ಹೋಗ್ಬೇಕು ಅಂತ ತುಂಬ ಬೇಜಾರಾಗುತ್ತೆ.
ಯಾರ ಕೈಯಲ್ಲಿ ಏನಿರುತ್ತೋ ಇವತ್ತು ಒಬ್ರ ಕೈಯಲ್ಲಂತೂ ಆ ಲ್ಯಾಪ್ಟಾಪ್ ವಿಡಿಯೋ ಮಾಡಿಸ್ಬಿಡವ್ರೆ ಅವರು. ಇಲ್ಲ, ಲ್ಯಾಪ್ಟಾಪ್.
ಆಯ್ತು, ನಿಮ್ದೆಲ್ಲ ಮಾತು ಮುಗೀತಾ? ನಾವು ಶುರು ಮಾಡ್ಲಾ? ಪಕ್ಕ? ಬೇರೆ ಯಾರು ಮಾತಾಡ್ಬೇಡಿ. ಓಕೆ, ಇಲ್ಲಿಗೆ ಅಂದರೆ ಈ ಜಾಗಕ್ಕೆ ನಮ್ಮ ಸಾಹಿತ್ಯಿಕ ಪ್ರವಾಸ ಮುಗಿಯುತ್ತೆ. ಅಂದರೆ ನಾವು ಟೆಂಟೇಟಿವ್ ಪ್ಲಾನ್ಸ್, ಒಂದು 50 ಜನ ಹೊರಗಡೆ ಬಂದಾಗ, ಅಂದರೆ ನಮ್ಮೂರಿಂದ ಹೊರಗಡೆ ಬೇರೆ ಊರಿಗೆ ಬಂದಾಗ ಈ ಥರದ್ದೆಲ್ಲ ಸಹಜವಾಗಿ ಆಗುತ್ತೆ. ಬಟ್ ನಿಮ್ಮೆಲ್ಲರೂ ಕೋಪ್ರೇಷನ್ ಕರೆಕ್ಟಾಗಿತ್ತು. ಬಟ್ ನಾವು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ನಮಗೆ ಬೇರೆಯವ್ರು ಸಪೋರ್ಟ್ ಮಾಡಲಿಲ್ಲ ಅಷ್ಟೇ. ಅಂದರೆ ಇಲ್ಲಿಯ ನಾವು ಹೋಗಿದಂಥ ಜಾಗದ ಲೊಕ್ಯಾಲಿಟೀಸ್ ಅಷ್ಟೇ. ನಾವು ಅಂದ್ಕೊಂಡಿದ್ರಲ್ಲಿ ಒಂದು ಮ್ಯಾಂಗ್ರೋವ್ ಬ್ಯಾಕ್ ವಾಟರ್ಸ್ ಬೋಟಿಂಗ್ ಹೋಗೋಕ್ಕಾಗಲಿಲ್ಲ, ಅದು ಪ್ರಾಬ್ಲಮ್ ಆಯಿತು, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆಮೇಲೆ ಎರಡನೇದು ಮುರುಡೇಶ್ವರ, ವಿಭೂತಿ ಫಾಲ್ಸು ನಾವು ಎಕ್ಸ್ಟ್ರಾನೇ ಹಾಕಿದ್ದು, ಅಲ್ಲಿ ನೀರು ಇರಲಿಲ್ಲ ಅಂತ ಗೊತ್ತಿತ್ತು. ಟೈಮ್ ಇದ್ದರೆ ಒಂದು ಸುಮ್ಮನೆ ಹೋಗ್ಬೇಡ ಅಂತ ಅಂದ್ಕೊಂಡಿದ್ವಿ, ಅದು ನಮಗೆ ಲೆಕ್ಕಕ್ಕಿಲ್ಲ. ಬಟ್ ಇನ್ನು ಎರಡು ಪ್ಲೇಸ್ ಮಾತ್ರ ನಾವು ನಿಮಗೆ ಮುರುಡೇಶ್ವರ ಬದಲು ನಾವು ಅದಕ್ಕೇ ಇವತ್ತು ಸೂರ್ಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು. ಮತ್ತು ಮ್ಯಾಂಗ್ರೋವ್ ಬ್ಯಾಕ್ ವಾಟರ್ಸ್ ಹೋಗೋಕ್ಕಾಗಲಿಲ್ಲ ಅನ್ನೋದಕ್ಕೂ ನಮ್ಗೆ ಇವತ್ತು ಎರಡು ಅಂದರೆ ಆನ್ the way ಬರ್ತಾನೆ ಒಂದು ಎರಡು ಪ್ಲೇಸ್ ಯಾವ್ದಾದ್ರು ತೋರಿಸ್ಬೇಕು ಅಂತೇಳಿ ತೋರಿಸಿದ್ದು. ನಮ್ಮ ಕೈಲಿ ಏನು ಮ್ಯಾಕ್ಸಿಮಮ್ ಮಾಡ್ಬೋದಾಗಿತ್ತು ಅದೆಲ್ಲದೂ ಮಾಡಿದ್ದೀವಿ. ನಿಮ್ಮ ಕಡೆಯಿಂದನೂ ಅಷ್ಟೇ ಕೋಪ್ರೇಷನ್ ಇತ್ತು. Thank you ಎಲ್ರಿಗೂ ಮೊದಲನೇದಾಗಿ. ಆಮೇಲೆ ನನಗೆ ಖುಷಿ ವಿಷಯ ಏನಪ್ಪ ಅಂತಂದರೆ, ಯಾರು ಯಾರ ಜೊತೆ ಮುನಿಸ್ಕೊಳ್ದೆ, ಯಾರು ಯಾರ ಜೊತೆನೂ ಜಗಳ ಮಾಡಿದೆ,
ಆಮೇಲೆ ಹೆಲ್ತ್ ಇಶ್ಯೂಸ್ ಯಾವ್ದು
ಹೆಲ್ತ್ ಇಶ್ಯೂಸು ಯಾವುದು ಏನು ಆಗದೆ, ನನಗೆ ನಿದ್ದೆ ಬರಲಿಲ್ಲ, ನನ್ನ ಸೊಳ್ಳೆ ಕಡಿತಾ ಇದೆ, ನಂಗೆ ಅದು ಗೊರಕೆ ಹೊಡಿತವನೆ, ಈ ಥರದ್ದು ಯಾವ ಊಟ ಅಡ್ಜಸ್ಟ್ ಆಗಲಿಲ್ಲ, ಈ ಥರದ್ದು ಯಾವುದೂ ಕಂಪ್ಲೇಂಟ್ಸ್ ಇಲ್ದಲೇ 2 ದಿನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ. ಹೀಗೆ ಆವಾಗವಾಗ ಪ್ರವಾಸಗಳನ್ನ ಮಾಡ್ತಾ ಇರೋಣ. ಮೇಯ್ನು ಇಂಟೆನ್ಷನ್ ಇದ್ದಿದ್ದು ಒಂದು, ಆಗಲೇ ಹೇಳ್ದಂಗೆ ಕಾರಂತರ ಥೀಮ್ ಪಾರ್ಕ್ ಮತ್ತು ತೇಜಸ್ವಿ ಪ್ರತಿಷ್ಠಾನ. ಇಲ್ಲಿಗೆ ಬರಬೇಕು ಅನ್ನೋದು ಬಹಳ ಹಿಂದಿನ ದಿನದ ಬಹಳ ಜನರ ಮಹದಾಸೆ. ಇವತ್ತು ಪೂರ್ಣ ಮಾಡ್ಕೊಂಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಪಾಡಿಗೆ ನಿಮ್ಮನ್ನು ಬಿಟ್ಬಿಟ್ಟಿದ್ದೀನಿ, 1 ಗಂಟೆ ಏನಾದರೂ ಮಾಡ್ಕೊಳ್ಳಿ ತೇಜಸ್ವಿ ಪ್ರತಿಷ್ಠಾನದಲ್ಲಿ ಅಂತ. ಸೊ ತಕ್ಕ ಮಟ್ಟಿಗೆ ಫುಲ್ಫಿಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ ಈ ಪ್ರವಾಸದ್ದು. ಈಗ ಒಂದು 10 ನಿಮಿಷ ಒಂದು ಅಭಿನಂದನಾ ಕಾರ್ಯಕ್ರಮದ ಥರ ಇದನ್ನು ಮುಗಿಸಿ ಆಮೇಲೆ ಟಿಫನ್ ಮಾಡಿಕೊಂಡು ಅಂದಿವೇ ಹೋಗ್ತಾ ಒಂದು ಲೈಟಾಗಿ ಒಂದು ಮೊಸರನ್ನ ಕೊಡ್ತೀವಿ, ತಿಂದ್ಕೊಂಡು ನಾವು ಮೈಸೂರಿಗೆ ಹೋಗಿ ಮೈಸೂರು ಅಪರಿಚಿತ ಓದುಗರನ್ನ ಬೀಳ್ಕೊಟ್ಬಿಟ್ಟು ಅವ್ರು ನಮ್ಮನ್ನು ಬೀಳ್ಕೊಡ್ತಾರೆ. ಅಲ್ಲಿಂದ ನಾವು ಬೆಂಗಳೂರಿಗೆ ಹೋಗೋಣ. ಮಿಡ್ ನೈಟ್ ಒಂದು 2-3 ಗಂಟೆ ಅಷ್ಟೊತ್ತಿಗೆ ಏನಾದರೂ ನಾವು ಬೆಂಗಳೂರು ರೀಚ್ ಆದರೆ ಅಲ್ಲಿಗೆ ದೂರ ದೇಶದ ದೇವರು. ಇದು ಹೊಸ ಪುಸ್ತಕದ ಮುಖಪುಟ.
ಹಂಗೆ ಒಂದು ಫೋಟೋ ತೆಗೆದ್ಬಿಡಿ, ಅದೇ ಫೋಟೋ.
ಈಗ ಆಲ್ರೆಡಿ ಪ್ರೀ ಆರ್ಡರ್ ಸ್ಟಾರ್ಟ್ ಆಗಿದೆ ವೀರಲೋಕದಿಂದ. ಮುಂದಿನ ವಾರದಿಂದ ಪುಸ್ತಕ ಸಿಗುತ್ತೆ.
ಸರ್, ಒಂದೆರಡು ಮಾತಾಡ್ಬಿಡಿ.
ಹಾಂ.